ಜಲ ಅಂತ ಒಂದು ಒಳ್ಳೆ ಅದ್ಭುತ, ರೈತರಿಗೆ ಒಳ್ಳೆ ಇದು ಭೂಮಿಗೆ ಫಲವತ್ತಾದ ಕೊಡ್ತಕ್ಕಂಥ ಒಳ್ಳೆ ಅಮೃತ.
ಹ್ಞೂ.
ಅಮೃತ ಅಂತ ನಾನು ಕರೆಯೋದು ಅದಕ್ಕೆ.
ಹ್ಞೂ.
ಆ ಸತ್ತು ಆಕಳ, ಸತ್ತು ದನಗಳು ಏನದಾವಲ್ಲ, ಅವನ್ನ ತೊಗೊಂಬಂದು ಅವು ಫಸ್ಟಿಗೆ ನಾವು ಏನು ಮಾಡ್ಬೇಕಂದ್ರೆ ಅದಕ್ಕೆ 8 ಫೀಟ್ ಅಗಲ, 10 ಫೀಟ್ ಉದ್ದ, 4 ಫೀಟ್ ಬೇಡ, 3.5 ಫೀಟ್ ಹೈಟ್ ಕಟ್ಟಬೇಕು ಒಳಗೆ.
ಹ್ಞೂ. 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 ಒಳಗೆ. ಹ್ಞೂ.
ಅದಕ್ಕೆ ಕಟ್ಟಿದ ದಿವಸ ನಾವು ಏನು ಮಾಡ್ಬೇಕು ಅಂದ್ರೆ ದಿನಾಲಿ ಉಚ್ಚಿ ಅದಕ್ಕೆ ಹಾಕ್ತಾ ಇರಬೇಕು
ಏನು?
ಗೋಮೂತ್ರ.
ಅದನ್ನ ಗೋಮೂತ್ರ.
ಗೋಮೂತ್ರ ದಿವಸ ಡೈಲಿ.
ಹ್ಞೂ ಹ್ಞೂ ಹ್ಞೂ.
ಅದು ನಾವು ಇವತ್ತು ಹುಟ್ಟಿವಲ್ಲ, ಹುಟ್ಟಿರೋದು ಗೊತ್ತಾಗಲ್ಲ, ಸತ್ತದ ಸಾಯೋದು ಗೊತ್ತಾಗಲ್ಲ ನಮ್ಮದು.
ಹ್ಞೂ.
ಅದು ಆಕಳ ಎಂದು ಪ್ರಾಣ ಬಿಡ್ತೈತೆ ಅನ್ನೋದು ಗೊತ್ತಾಗಲ್ಲ.
ಹ್ಞೂ.
ಯಾರದೇ ಇರಲಿ, ಯಾರದೇ ಇರಲಿ, ನಮ್ಮ ಸ್ನೇಹಿತರು, ಬೀಗರು, ಬಿಜ್ಜರು, ಊರನ್ನ ಬಂಧು ಬಳಗ ಯಾರ್ದೇ ಆಕಳ ಸಾಯ್ತೈತಂದ್ರೆ ದಯವಿಟ್ಟು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೋಬೇಕು ನಾವು, ನನಗೆ ಅದು ಸತ್ತ ಆಕಳು ಬೇಕು ಕೊಡ್ತೀರಾ ಅಂತಂದು.
ಹ್ಞೂ. ಹ್ಞೂ.
ಆಯ್ತು ಮರ ಅಂತಂದ್ರೆ ನಾವೇನು ಮಾಡ್ಬೇಕು, ಅದನ್ನು ಬಂಡಿ ಒಳಗೆ, ಟ್ಯಾಕ್ಟ್ರಿ ಒಳಗೆ, ಒಂದು ಟಾಟಾ ಏಸಿ ಒಳಗೆ ಹಾಕ್ಕೊಂಬಂದು ಅದನ್ನು ಲಿಫ್ಟ್ ಮಾಡ್ಕೊಂಬಂದು ಆ ದೋಣಿ ಒಳಗೆ ಅದನ್ನು ಹಾಕಬೇಕು.
ಹ್ಞೂ. ಹ್ಞೂ.
ಹಾಕಿದ ತಕ್ಷಣ ನಾವು ಏನು ಮಾಡ್ಬೇಕಂದ್ರೆ
ಹ್ಞೂ.
ಒಂದು 5 kg ಸುಣ್ಣ, ಕಲ್ಲು ಸುಣ್ಣ ಹಾಕಬೇಕು.
ಹ್ಞೂ. ಇದು ಅವಾಗ ಸುಡ್ತಿದ್ರಲ್ಲ ಅದು.
ಹಾಂ, ಅಂತ ಆ ಸುಣ್ಣ ಮನೇಲಿ ರೆಡಿ ಇಟ್ಕೋಬೇಕು ನಾವು.
ಹ್ಞೂ.
ಅದು ಗೋಮೂತ್ರ ಮತ್ತು ಕಲ್ಲು ಸುಣ್ಣ ಅದಕ್ಕೆಲ್ಲ ಮಿಶ್ರಣ ಮಾಡಿ ಕಂಪಲ್ಸರಿ ಅದು ಆಕಳ ಮುಣ್ಗೋವರೆಗೂ ಅದರಲ್ಲೇ ಬಿಡಬೇಕು.
ಹ್ಞೂ. ಹ್ಞೂ. ಬರೇ ಇದು ಏನು ಗೋಮೂತ್ರ ಕಲ್ಲು ಸುಣ್ಣದ್ದು ಅಷ್ಟ ಬಿಡ್ಬೇಕ?
ಬಿಡಬೇಕು.
ಅಂದ್ರೆ ನೀರು ಹಾಕ್ಬೇಕನು?
ನೀರು ಅದು ಅದನ್ನು ಹಾಕಿದ ಮೇಲೆ, ಏನು ಹಾಕಿದ ಮೇಲೆ, ಆಕಳ ಹಾಕಿದ ಮೇಲೆ ಫುಲ್ ನೀರು ತುಂಬಿಸಿ ಅದನ್ನೆಲ್ಲ ಬಂದೋಬಸ್ತ್ ಪ್ಯಾಕಿಂಗ್ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ. ಆಕಳ ಹಾಕಿಂದ. ಹ್ಞೂ. ಹ್ಞೂ.
ಅದಕ್ಕೆಲ್ಲ ಬಂಡಿ ರೆಡಿ ಮಾಡ್ಕೋಬೇಕು, ಇಲ್ಲ ದೊಡ್ಡದೊಂದು ಯಾವುದೊಂದು ತಗಡು ಶೀಟ್ ರೆಡಿ ಮಾಡ್ಕೋಬೇಕು.
ಹ್ಞೂ.
ಆ ಶೀಟ್ಗೆ ಪ್ರೌಢ ಆಕಾರ ಮಾಡಿಕೊಂಡು 40ರಿಂದ 50 ದಿನ ನಾವು ಮುಚ್ಚಿಬಿಡ್ಬೇಕು.
ಹ್ಞೂ. 50 ದಿನಕ್ಕೆ.
50 ದಿನ ಮುಚ್ಚಿಬಿಡ್ಬೇಕು. ನಮ್ಗೆ ಏನು ಉಳಿತೈತೆ ಅಂದ್ರೆ ಒಂದು ಕೊಳಗ, ಒಂದು ಕೊಂಬು ಅಷ್ಟೇ ಉಳಿಯೋದು, ಯಾವ ಎರಡ ಸಾಮಾನು ಉಳಿಯೋದು ಆಕಳು ಎಲ್ಲ ನಶಿಸಿ ಹೋಗ್ಬಿಡ್ತಾ.
ಅದು ಅಷ್ಟು ಉಳ್ಕೆದ್ದೆಲ್ಲ.
ಸುಣ್ಣಿನ ಪವರು ಮತ್ತು ಆಕಳ ಗಂಜಲದ ಪವರಿಗೆ ನಶಿಸಿ ಎಲ್ಲ ಹೋಗ್ಬಿಡ್ತಾ.
ಹ್ಞೂ. ಹ್ಞೂ.
ಅದಕ್ಕೆ ನೀರು ಬಿಟ್ಕೊಂಡು 1 ಲೀಟ್ರಿಗೆ 500 ರೂಪಾಯಿ ಅಂತಂದ್ರೆ ಬೇಡ, ಅದನ್ನು ಹಾಕಿ ಅದ್ಭುತ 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 ಅಮೃತ ಅದು ಭೂಮಿಗೆ ನಾವು.
ಹ್ಞೂ. ಹೊಲಕ್ಕೆ ಒಳಗೆ ಚಲೋ ಆತು.
ಹಾಂ, ಒಳ್ಳೆ ಅದ್ಭುತ ಅದು. ಅದನ್ನು ಮಾಡಿರಿ ನೀವು. ಗೋನಂದನ ಜಲ ಅಂತ ಇದ್ರ ಹೆಸರು.
ಅದನ್ನು ಮಾಡಾಕ ಒಂದು ಸ್ವಲ್ಪ ಕಟ್ಟೋದು ಅಂದ್ರೆ ಅದನ್ನ ಒಳಗೆ ಇದ್ರಲ್ಲಿ ಕಟ್ಬೇಕನ್ರಿ?
ಹಾಂ, ಮಾಡಿರಿ ಪವನ್ ಅವರೇ, ಒಳ್ಳೆ ಅದ್ಭುತ.
ಅದನ್ನೇನು ನೀರಿನ ಟ್ಯಾಂಕ್ ಕಟ್ತೀವಲ್ಲ, ಸೇಮ್ ಕಟ್ಸಿದ್ರೆ.
ಬ್ಲಾಕ್ ನೀರಿನ ಟ್ಯಾಂಕ್ ಹೆಂಗೆ ಕಟ್ತೀವಿ ಸೇಮ್ ಹಂಗೆ ಕಟ್ಟಿ ಒಳಗೆ ಪ್ಲಾಸ್ಟರ್ ಮಾಡಿಬಿಡ್ಬೇಕು.
ಹ್ಞೂ, ಒಟ್ಟು ಅದು ಲೀಕ್ ಆಗಿರಬಾರ್ದು.
ಅದು ಸ್ವಲ್ಪ ಏನು ಲೀಕ್ ಆಗಿರಬಾರ್ದು. ಆಮೇಲೆ ಮತ್ತೆ ಅದು ನೀರಿನ ಒತ್ತಡಕ್ಕೆ, ಆ ಒತ್ತಡಕ್ಕೆ ಅದು ಒಟ್ಟು ಹೊಡಿಬಾರ್ದು.
ಅಂದ್ರೆ ಅದ್ರದ್ದು ಏನಂದ್ರೆ ಹೇಳಿ.
ಅಂದ್ರೆ ಹಾಂ, ಅದಕ್ಕೆ ಏನಿಲ್ಲ ತಾಕತ್ತು.
ಹ್ಞೂ ಹ್ಞೂ.
ನೀವು ಸ್ಟೀಲ್ ಹಾಕಿದ ಸ್ಟೀಲ್ ಹಾಕಿತ್ತು ಇಲ್ಲ ಇಲ್ಲ ಇಲ್ಲ, ಉಕ್ಕು ಬರೋದಿಲ್ಲ.
ಅದೇನಂದ್ರೆ ಇದೇ ಇರ್ತಾನೆ, ಉಕ್ಕು ಬರ್ತಾನೆ ಅದು ಏನು ಇಲ್ಲ. ಹ್ಞೂ, ಹಂಗಾರೆ ನಡೀತದೆ.
ಅದ್ರದ್ದು ವೇಟ್ ನೀರು ಸುಮಾರು ಅಂದರೆ ಎಂತ ಇಲ್ಲ ಅಂದ್ರೆ ಒಂದು 300 ಲೀಟ್ರ್ ನೀರು ಇರ್ತದೆ.
ಹ್ಞೂ. 300 ಲೀಟ್ರ್ ಅಂದ್ರೆ ಅಷ್ಟು ಜಾಗನ ಇರ್ತಲ್ಲ ಆಯ್ತು.
ಹ್ಞೂ, ಅಷ್ಟು ಜಾಗ ಇರುತ್ತಲ್ಲ. ಅದು ಸುತ್ತಲಿ ಒದಿ ಹಾಕ್ಬೋದು ಮಣ್ಣು, ಸುತ್ತಲಿ ಒದಿ ಹಾಕ್ಬೋದು ಮಣ್ಣು, ಅದು ಒದಿ ಹಾಕ್ಬೋದು.
ಒಂದು 4 ಫೂಟ್ ಹೈಟ್ ಆದ್ರೂ, 4 ಫೂಟ್ ಏನು ಜಾಸ್ತಿನ ಮಾಡಿದ್ರೆ ಒಳ್ಳೇದು ಅದು.
ಒಳ್ಳೆ 4 ಫುಟ್ ಸಾಕು. ಒಳ್ಳೆ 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 ಅದ್ಭುತ ಗೋನಂದನ ಜಲ.
ಹ್ಞೂ.
ಇದನ್ನು ಮಾಡಿ ಮಾಡಿ.
ಮಾಡೋಣ.
ನಮಸ್ಕಾರ, ಧನ್ಯವಾದಗಳು.
ಹ್ಞೂ, ಸರಿ ಸರ್.